ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಹೌದು, ನ್ಯಾಯ ಎಲ್ಲಿದೆ? ಹನ್ನೊಂದು ವರ್ಷಗಳ ಹಿಂದೆ ಭೀಕರವಾದ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಧರ್ಮಸ್ಥಳದ ಹದಿನೇಳು ವರ್ಷದ ಹುಡುಗಿ ಸೌಜನ್ಯ ಗೌಡ ಮತ್ತು ಅವರ ಹೆತ್ತವರಿಗೆ ನ್ಯಾಯ ಎಲ್ಲಿದೆ? ಯಾವಾಗ ಸಿಗುತ್ತದೆ?
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಇದು ನ್ಯಾಯಕ್ಕಾಗಿ KRS ಪಕ್ಷವು ಪಕ್ಷದ ಅಧ್ಯಕ್ಷರಾದ Ravi Krishna Reddy ಅವರ ನೇತೃತ್ವದಲ್ಲಿ ಬೆಳ್ತಂಗಡಿಯಿಂದ ಧರ್ಮಸ್ಥಳದ ಮಾರ್ಗವಾಗಿ ಸೆಪ್ಟೆಂಬರ್ ಎಂಟಕ್ಕೆ ಬೆಂಗಳೂರಿನ ವಿಧಾನಸೌಧ ಮುಟ್ಟಲಿರುವ ಹದಿನಾಲ್ಕು ದಿನಗಳ ಮುನ್ನೂರ ಮೂವತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ಇವತ್ತು ನಿಮ್ಮ ಊರಿನಲ್ಲಿ ಹಾದು ಹೋಗುತ್ತಿದೆ. ಬನ್ನಿ, ನ್ಯಾಯಕ್ಕಾಗಿ ನಮ್ಮೊಂದಿಗೆ ನೀವು ನಾಲ್ಕು ಹೆಜ್ಜೆ ಹಾಕಿ.
ಧರ್ಮಸ್ಥಳದ ಸೌಜನ್ಯಗೌಡರ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಮರು ತನಿಖೆ ಆಗಬೇಕು. ಹಿಂದಿನ ಭ್ರಷ್ಟ ಮತ್ತು ಅಯೋಗ್ಯ ತನಿಖಾಧಿಕಾರಿಗಳ ತನಿಖೆ ಆಗಬೇಕು. ಸೌಜನ್ಯ ಮಹಿಳಾ ಸುರಕ್ಷಾ ಆಯೋಗ ಸ್ಥಾಪನೆ ಮಾಡಬೇಕು. ಧರ್ಮಸ್ಥಳದಲ್ಲಿ ಆಗಿರುವ ನೂರಾರು ಅಸಹಜ ಸಾವಿನ ಪ್ರಕರಣಗಳು ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಆಗಬೇಕು. ಮಕ್ಕಳು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಪ್ರಕರಣಗಳನ್ನು ಸ್ಥಳೀಯ ಪೊಲೀಸರ ಹೊರತಾಗಿ ವಿಶೇಷ ಪೊಲೀಸ್ ಇಲಾಖೆಯು ತನಿಖೆ ಮಾಡಬೇಕು. ರಾಜ್ಯದಲ್ಲಿ ವ್ಯಾಪಕವಾಗಿ ನಡೆಯುತ್ತಿರುವ ಹ್ಯೂಮನ್ ಟ್ರಾಫಿಕಿಂಗ್ ನಿಲ್ಲಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು.
ಸಂಘ ಶಕ್ತಿ ಸಿಂಹ ಶಕ್ತಿಯಾಗಿ ನುಗ್ಗಿದೆ. ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿಯಲ್ಲಿದೆ.
ಈ ಹಕ್ಕೊತ್ತಾಯಗಳ ದೌರ್ಜನ್ಯ ವಿರುದ್ಧಸೌಜನ್ಯ ಪಾದಯಾತ್ರೆ ಇದು. ಬನ್ನಿ, ನ್ಯಾಯಕ್ಕಾಗಿ ನೀವು ನಾಲ್ಕು ಹೆಜ್ಜೆ ಹಾಕಿ, ದೇಣಿಗೆ ಕೊಡಿ, ಬೆಂಬಲಿಸಿ.
ದುಡಿವ ಜನರ ಹೊಟ್ಟೆ ಮೇಲೆ ಹೊಡೆಯಬೇಡಿರಿ, ಅವರ ಶಾಪದಿಂದ ನಾಳೆ ನರಳಬೇಡಿರಿ.
ದೌರ್ಜನ್ಯದ ವಿರುದ್ಧ
ಸೌಜನ್ಯ, ಸೌಜನ್ಯ!
ದೌರ್ಜನ್ಯದ ವಿರುದ್ಧ ಸೌಜನ್ಯ ಪಾದಯಾತ್ರೆಗೆ
ಜಯವಾಗಲಿ, ಜಯವಾಗಲಿ!
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಜಯವಾಗಲಿ!